ನಂಗೆ ಚಾರ್ಜ್ ಏನಿಲ್ಲ ಗೊತ್ತಿಲ್ಲ, ಚಲೋ ಐತೆ ಚರಕ, ನೀ ಚೇಂಜ್ ಮಾಡಕ್ಕೆ ಹೋಗ್ಬೇಡ ಅಂತ. ಮತ್ತು ಫಸ್ಟ್ ತೊಗೊಂಡಾಗಿಂದ ಇದೇ ಐತೆ ನಂದು. ಊರಿಗೆ ಹೋಗಿದ್ನಲ್ಲ, ಅವಾಗ ಚೇಂಜ್ ಆಗಿಬಿಟ್ಟಿದ್ದು, ಮತ್ತು ವಾಪಸ್ ಅದನ್ನ ಕೊಟ್ಟು ಇದನ್ನ ತೊಗೊಂಡು ಹೋಗ್ಲಿಲ್ವಾ?
ಆದರೆ ಈಗ ಯಾರ್ಯಾರು ಇದಾರ, ನಾಗೇಶಣ್ಣ ಇದ್ದಾರೆ, ಮುರಳಿ ಇದ್ದಾನೆ, ಇವರಿದ್ದಾರೆ, ಯಾರು ಇನ್ನೂ ಕಲಿತಿಲ್ಲ, ಯಾರು ಈಗ ಕಲಿಬೇಕಂತ ಅನ್ಕೊಲಿಕತ್ತೀರಿ, ನಿರಾಶೆ ಪಡಬೇಕಾಗಿಲ್ಲ. ನನ್ನಂಥವ್ರಿಗೆ ಬಂದುಬಿಟ್ಟು ಅಂದಮೇಲೆ ನಿಮ್ಗೆ ಎಲ್ರಿಗೂ ಬರ್ತದೆ ಇದು. ಬೆನ್ನು ಹತ್ತೋದು ಒಂದೇ ಇದಕ್ಕೆ. ಅದ್ರೊಳಗೆ ಏನೇನೋ ಇರ್ತೈತಿ, ಎಲ್ಲಿ ಯಾವಾಗ ಹಿಡಿಯೋದು, ಯಾವಾಗ ಬಿಡೋದು, ಹೆಂಗೆ ಎಳೆಯೋದು, ಅದ್ರಾಗ ಏನು ದೊಡ್ಡದೇನಿಲ್ಲ, ರೂಢಿ. ಒಬ್ಬ ವ್ಯಕ್ತಿ ದಿನಾಲೂ 45 ನಿಮಿಷದಿಂದ 1 ತಾಸು ನೂಲು ತೆಗಿತಾ ಹೋದರೆ ಒಂದು ವರ್ಷದ ಕೊನೆಗೆ ತನ್ನ ಕುಟುಂಬದ ಸದಸ್ಯರಿಗೆ, 4 ಜನ ಸದಸ್ಯರಿಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ಬಟ್ಟೆ ತಯಾರಾಗ್ತದೆ.
ನಾನು 60 ಡೇಸ್.
ನಾವು ಈ ರೀತಿ ದಿನಾಲೂ ಚರಕಾದಿಂದ ನೂಲು ತೆಗೆಯೋದೇನಿದೆಯೋ ಇದು ಸಹಜೀವನ ಅಂತ ನಾವೇನು ಮಾತಾಡ್ತೀವಿ ಅದನ್ನು ಕಾರ್ಯರೂಪಕ್ಕೆ ತಂದಂಗೆ.
ಸುಸ್ಥಿರ ಇದು ನಾವು ಸುಸ್ಥಿರ ಜೀವನ ಅಲ್ಲಿ.
ಚರಕ ಅಂತಂದರೆ ಬಡಿಗತನ ಬಂತು, ಕಂಬಾರಿಕೆ ಬಂತು,
ಸರಿ, ನಮ್ಮ ಸರಿ.
ಹತ್ತಿ ಬೆಳೆಯುವ ರೈತ ಬಂದರು. ನಾವು ನೂಲು ತೆಗೆದು ನೇಕಾರರಿಗೆ ಕೊಡ್ತೀವಿ, ನೇಕಾರರಿಗೆ ಕೆಲಸ ಬಂತು, ಅದಕ್ಕೆ ಬಣ್ಣ ಹಾಕುವವರಿಗೆ ಕೆಲಸ ಬಂತು, ಅದನ್ನು ಅಂಗಡಿಯೊಳಗಿಟ್ಟು ಮಾರಾಟ ಮಾಡುವವ್ರಿಗೆ, ಎಲ್ಲವೂ ಸಣ್ಣ ಸಣ್ಣ ಪ್ರಮಾಣದ್ದೇ. ನಾವು ನೂಲು ತೆಗೆದು ಇಡೀ ಜಗತ್ತಿಗೆ ಅಂಗಿ ಮಾಡಿ ಕೊಡ್ತೀವಿ ಅನ್ನೋದು ಬೇಕಾಗಿಲ್ಲ ನಮಗೆ, ಆ ಭ್ರಮೆ ನಮಗೆ ಬೇಡ. ನನಗೆ ನಾನು ದಿನಾಲೂ ನೂಲು ತೆಗಿತೀನಿ, ಅದೇ ನನ್ನ ದಿನಚರಿಗೆ, ನನ್ನ ದಿನಕ್ಕೆ ಒಂದು ಬಹಳ ಬಹಳ ಒಳ್ಳೆಯ ಚೌಕಟ್ಟು ಕೊಟ್ಟು ಬಿಡ್ತದೆ. ನಾನಂತೂ ವೈಯಕ್ತಿಕವಾಗಿ ನಾನು ರೂಢಿ ಮಾಡ್ಕೊಂಡಿರುವುದೇನೆಂದರೆ, ಬೆಳಗ್ಗೆ ಎದ್ದು ಕೂಡಲೇ ನೂಲು ತೆಗೆದ್ಬಿಡೋದು, ಒಂದು ಅರ್ಧ ತಾಸು ಎಷ್ಟೋ ಸಮಯ ಅಷ್ಟಾಯಿತು ಅಂದರೆ ಆಮೇಲೆ ಇಡೀ ದಿವಸದೊಳಗೆ ಅದು ಮತ್ತೆ ಸಮಯ ಸಿಗಲಿ ಬಿಡಲಿ, ಇದನ್ನು ಇವತ್ತಿಂದ ಸಿಕ್ಕಿಬಿಟ್ಟಿರ್ತದೆ ನನಗೆ.
ಇಲ್ಲಿ ನಾವು ಸುಮನ ಸಂಗಮ ಕಾಡು ತೋಟದೊಳಗೆ ನವೆಂಬರ್ 12, 13, 14 3 ದಿವಸ ಈ ಚರಕ ತರಬೇತಿ ಶಿಬಿರ ಇಟ್ಟುಕೊಂಡಿದ್ವಿ. ಅದಾದ ನಂತರ ಇವತ್ತಿನವರೆಗೆ ನವೆಂಬರ್ 14ರಿಂದ ಇವತ್ತಿನವರೆಗೂ ನಾನು ಪ್ರತಿ ದಿವಸನೂ ಅದನ್ನೊಂದು ಹಠ ಅನ್ನಬೇಕು, ಹುಚ್ಚು ಅನ್ನಬೇಕು, ನಾನು ಪ್ರತಿ ದಿವಸನೂ ತಪ್ಪದೇ ನೂಲು ತೆಗೆದೀನಿ. ಒಂದೊಂದು ದಿವಸ ಸಮಯ ಕಡಿಮೆ ಸಿಕ್ಕಿರ್ಬೋದು, 10 ನಿಮಿಷ ಸಿಕ್ಕಿರ್ಬೋದು, ಆದರೆ ಪ್ರತಿ ದಿವಸನೂ ನೂಲು ತೆಗೆದೀನಿ. ಇದು ಒಂದು ರೀತಿಯ ಧ್ಯಾನ, ನನ್ನೊಳಗೇ ನಾನು ಹೋಗಿಬಿಡೋದು, ಬೇರೆ ಬೇರೆ ಜಗತ್ತೇ ಬೇಕಾಗಿಲ್ಲ ನನಗೆ. ಇದೊಂದೇನು ಹತ್ತಿಯ ಅದ್ಭುತ ಅದಲ್ಲ ಅದು, ಹಾಂ, ಹತ್ತಿಯ ಅದ್ಭುತ ಇದು.
ಹ್ಮ್
ಇದು ನೋಡ್ರಿ, ಇದು ತಾನೇ ಎಳೆಗಳನ್ನು ಬಿಟ್ಕೊಳ್ತಾ, ಎಳೆಗಳನ್ನು ಹಿಡ್ಕೊಳ್ತಾ ಹೋಗೋದಿದೆಯಲ್ಲ, ಇದು ಮಜಾ. ನಾ ಏನು ಮಾಡ್ತಾ ಇಲ್ಲ, ತಾನೇ ಆಗ್ಲಿಕತ್ತಿದ್ದದು ಅದು. ಈ ಖುಷಿ ಅದಲ್ಲ ಇದು. ಹಿಂಗೆ ನೂಲು ಮಾಡೋದು. ನಾವು ಒಂದು ಸಲ ಈ ಚಕ್ರ ಇಲ್ಲಿ ತಿರುಗಿಸಿದರೆ ಇದು 120 ಸಲ ತಿರುಗಿರ್ತದಂತಿದು.
120
120 ಸಲನ ಒಂದ್ಸಲ ರೌಂಡ್ ಹಾಕಿದ್ರೆ
ಹಾಂ ಹಾಂ
ಚೂರು
ಹಿಂಗೆ ನಾವು ದಿನಾಲು ನೂಲು ತೆಗೆದು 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 ಅದನ್ನು ಒಂದಿಷ್ಟು ನೂಲು ಸಂಗ್ರಹ ಆದಮೇಲೆ ನಾವು ಖಾದಿ ಕೇಂದ್ರಕ್ಕೆ ಕೊಟ್ಟರೆ ಅವ್ರು ನಮಗೊಂದು ಅರಿವಿ ನೂಲು ನೇಯ್ದು ಕೊಡ್ತಾರೆ. ಅದು 5 ಮೀಟರು 10 ಮೀಟರು. ಆ ಆ ಬಟ್ಟೆಯಿಂದ ನಾವು ಅಂಗಿ ಹಾಕ್ಕೊಂಡು, ಅಂಗಿ ಹೊಲಿಸ್ಕೊಂಡು ಹಾಕೊಂಡ್ರೆ ಹಾಂ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತಾರೆ.
ಏನ್ ಖುಷಿ.
ಹಾಂ
ಅದೊಂದು ಖುಷಿನೇ ಬೇರೆ ಇರ್ತೈತನ. ನಾವಾಗಿ ನಾವು ಇದನ್ನ ತೆಗೆದು ಮಾಡಿ.
ಹಾಂ, ನಾವು ಬೀಜ ಹಾಕಿ ಬೆಳೆಸಿ ಗಿಡದ ಹಣ್ಣನ್ನು ಸಿಕ್ಕಾಗ ನಮಗೆಂಥ ಖುಷಿ ಇರ್ತದೋ ಅದೇ ಖುಷಿ ಇಲ್ಲಿ ದಿನಾಲು.
ಹ್ಮ್
ಅದು ಇದೇ ಧ್ಯಾನ, ಇದೇ ಒಂದು ರೀತಿಯ ಧ್ಯಾನ. ನೀವು ಇನ್ನೂ ಒಂದು ಏನು ಮಾಡ್ಬೋದು ಅಂದರೆ, ಯಾವುದನ್ನು ನಾನು ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಇದು ನಡೀತಿರ್ತದೆ. ಜೊತೆಗೆ ನಮ್ಮ ಯೂಟ್ಯೂಬ್ ಯೂನಿವರ್ಸಿಟಿ ಆಯ್ತಲ್ಲ, ಒಂದು ಲೆಕ್ಚರ್ ಹಚ್ಕೋರಿ. ಸುಮ್ಮನೆ ಹಿಂಗೊಂದು ಲೆಕ್ಚರ್ ಹಚ್ಕೋರಿ, ಒಂದು ಸಂಗೀತ ಹಚ್ಕೋರಿ, ಕೇಳ್ತಾ ಇರ್ರಿ. ಅದು ಕಿವಿ ಮೇಲೆ ಬೀಳ್ತಾ ಇರ್ತದೆ, ಇದು ಈ ಕಡೆ ನಡೀತಾ ಇರ್ತದೆ.
ಹ್ಮ್ ಹ್ಮ್. ಎರಡು ಕೆಲಸ.
ಎರಡು ಅಂದರೆ ನೀವು ಅದು ಸಂಗೀತ ಅನ್ನೋದು ಅದು ಹಿನ್ನೆಲೆ ಸಂಗೀತ, ಅದು
ಹ್ಮ್
ನಮ್ಮ ಗಮನ ಯಾವ ಕಡೆಗೆ ಇರುತ್ತಣ್ಣ ಅವಾಗ?
ಈ ಕಡೆನೇ ಇರ್ತದೆ, ಈ ಕಡೆನೇ ಇರ್ತದೆ. ಆದರೆ ಇದು ಕೂಡ ಎಷ್ಟು ಸಹಜವಾಗಿ ನಡೀತದಂತಂದ್ರೆ, ಆಮೇಲೆ ನೀವು ಡ್ರೈವಿಂಗ್ ಮಾಡಿದಂಗೆ, ನೀವು ಡ್ರೈವಿಂಗ್ ಮಾಡುವಾಗ ನಿಮ್ಮ ಲಕ್ಷ್ಯ ಆ ಕಡೆ ಇರ್ತದೆ, ಆದರೆ ಒಂದು ವಿಚಾರ ನಡೆದೇ ಇರ್ತದೆ.
ಹ್ಮ್ ಹ್ಮ್
ನಡೆದೇ ಇರ್ತದೆ.
ನೀವು ಫೋನ್ನೊಳಗೆ ಯಾರ್ದೋ ಜೊತೆ ಮಾತಾಡ್ಬೋದು.
ಹ್ಮ್. ಸಾಂಗ್ ಹಚ್ಚಿರ್ತಾರೆ ನಾನು ಡ್ರೈವಿಂಗ್ ಮಾಡೋದು ಮಧ್ಯೆ ಇರಬಾರ್ದು.
ಒಂದು ಹಂತದ ನಂತರ ಇದು ತೀರಾ ಸಹಜ ಆಗಿಬಿಡ್ತದೆ. ಅಪ್ರಯತ್ನದ ಪ್ರಯತ್ನ ಅಂತ. ನೀವೇನು ಪ್ರಯತ್ನ ಮಾಡಬೇಕಾಗೇ ಇಲ್ಲ ಇದರೊಳಗೆ, ಇದು ನಡೀತದೆ ಹಾಗೆ.
ನಿನ್ನೆನೇ
ಹ್ಮ್ ಹ್ಮ್ ಹ್ಮ್
ಕಳೆದೋಗಿದ್ದೆ ತಾನೇ.
ಕಲಿಯವರೆಗೂ ಬ್ರಹ್ಮ ವಿದ್ಯೆ, ಕಲಿತ ಮೇಲೆ ಕೋಟಿ ವಿದ್ಯೆ ಅಂತಾರಲ್ಲ.
ಹಾಂ,
ಕಲಿಯವರೆಗೂ ಬ್ರಹ್ಮ ವಿದ್ಯೆ, ಕಲ್ತ ಮೇಲೆ ಕೋಟಿ ವಿದ್ಯೆ ಅಂತಾರಲ್ಲ.
ಅದು ಭಾಳ ಸರಿ ಅದ ನೋಡ್ರಿ. ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ. ಅದು ಅಕ್ಷರಶಃ ಖರೆ ಅದು. ಯಾಕಂತಂದ್ರೆ ಸೈಕಲ್ ಕಲಿಯುವಾಗ ಮೊದಲು ಅದು ಎಷ್ಟು ಸಲ ಬೀಳ್ತೀವಿ, ಎಷ್ಟು ಸಲ ಎಡುತ್ತೀವಿ. ಕಲಿತ ಮೇಲೆ ನೀವು ಕೈ ಬಿಟ್ಟು ಎಂಥ ಸರ್ಕಸ್ ಆದರೂ ಮಾಡ್ಬೋದು. ನಿಜವಾಗಿಯೂ ಕೋತಿ ವಿದ್ಯೆ ಅದು. ಈಜು ಕಲಿಯೋಕ್ಕಿಂತ ಮೊದಲು ನೀರಂದರೆ ಅದೆಷ್ಟು ಭಯ, ಅದೇನು ಲೆಕ್ಕ, ಅದೆಷ್ಟು ಸಲ ಮುಳುಗ್ತೀವಿ, ಎಷ್ಟು ಸಲ ನೀರು ಕುಡಿತೀವಿ. ಒಂದು ಸಲ ಈಜು ಕಲಿತ್ರು ಆಮೇಲೆ ನೀವು ನೀರಿನ ಜೊತೆ ಆಟ ಆಡ್ಲಿಕ್ಕೆ ಶುರು ಮಾಡಿಬಿಡ್ತೀವಿ.
ಅದ್ರ ಬೇರೆ ಬೇರೆ ಡೈ ಹೊಡಿತಾವೆ.
ಬೇರೆ ಬೇರೆ ಡೈ ಹೊಡೆಯೋದು. ಕೊನೆಗೆ ಎಲ್ಲಿಗೆ ಬರ್ತೀವಿ ಅಂತಂದ್ರೆ ನಾವು ತೇಲು ಧ್ಯಾನ ಮಾಡ್ತೀವಿ. ತೇಲು ಧ್ಯಾನ ಮಾಡ್ತೀವಿ ನಾವು. ಅಕ್ಷರಶಃ ನೀರಿನ ಮೇಲೆ ಅಂಗಾತಾಗಿ ಮಲ್ಕೊಂಡು ಪದ್ಮಾಸನ ಹಾಕ್ಕೊಂಡು ತೇಲ್ಕೊಂಡು ಮಲ್ಕೊಂಡ್ಬಿಡೋದು.
ನಾವು 8ನೇ ಕ್ಲಾಸ್ ಇದ್ದಾಗ ನಮ್ಮ ತಂದೆಯವ್ರು ಕಲ್ಸಿದ್ರು ಈಜು. ಅವಾಗ ಹಂಗ ಮಾಡ್ತಿದ್ವಿ. ಈಗ ಕಲ್ತ್ಮೇಲೆ ಈಗ ಪದ್ಮಾಸನ ಹಾಕಕ ಬರಲ್ ಬಿಡ್ರಿ ಅಣ್ಣ. ಅವಾಗ ಪದ್ಮಾಸನ ಹಾಕೊಂಡ್ ಕೈ ಹಿಂಗ್ ಅಗ್ಲ ಮಾಡ್ಕೊಂಡು 10 ನಿಮಿಷ ನೀರೊಳಗ
ಬೇಕಾದಷ್ಟು ಹೊತ್ತು ತೇಲ್ಬೋದು.
ಬರ್ರಿ.
ಮತ್ತು ನಾವು ನಿನ್ನೆ ಏನು ಚರ್ಚೆ ಮಾಡಿದೆವು ಬಟ್ಟೆ ಬಗ್ಗೆ, ಪಾಲಿಯೆಸ್ಟರು, ಮೈಕ್ರೋಪ್ಲಾಸ್ಟಿಕ್ಸು, ಮತ್ತೊಂದು ಇನ್ನೊಂದು ಒಂದು ಸಣ್ಣ ಪರ್ಯಾಯ ಇದು. ಅಂದರೆ ಅಟ್ಲೀಸ್ಟ್ ಸಾಂಕೇತಿಕವಾಗಿ ಆದರೂ ನಾನು ಪಕ್ಷಾಂತರ ಮಾಡಿ ಈ ಕಡೆ ಬಂದೆ ಅಂತ. ಇಷ್ಟು ದಿವಸ ನಾನು ಪಾಲಿಯೆಸ್ಟರ್ ಬಟ್ಟೆ
ಒಂದು ಕುಟುಂಬದಾಗ ಒಬ್ಬರು ಸ್ಟಾರ್ಟ್ ಮಾಡಿದಾರೆ ಅಂದ್ರೆ ಇಡೀ ಒಂದೊಂದು ಮನೆ ಒಂದೊಂದು ಕುಟುಂಬದ ಅಂದ್ರೆ ಎಷ್ಟು ಸ್ಟಾರ್ಟ್ ಆಗ್ಬೋದು ಹೇಳೋಣ.
ಅಂದರೆ ಇದು ಮತ್ತೇನು ದೊಡ್ಡ ಮೇಂಟೆನೆನ್ಸ್ ಇಲ್ಲ. ಎಷ್ಟು ಅದ್ಭುತವಾದಂಥ ಯಂತ್ರ ಅಂತಂದರೆ ಇದು. ಪೆಟ್ರೋಲ್ ಕುಡಿಯೋದಿಲ್ಲ, ಡೀಸೆಲ್ ಕುಡಿಯೋದು, ಮತ್ತು ಏನೂ ಮೇಂಟೆನೆನ್ಸ್ ಇಲ್ಲ. ಬಹಳ ಸರಳ, ಬಹಳ ಸರಳ.
ಕಿತ್ಕೊಂಡೋಗಲ್ಲ.
ನೀವೇನು ಇಡೀ ಜಗತ್ತಿಗೆ ಬಟ್ಟೆ ಹಾಕ್ತೀರೇನು? ಬೇಡಪ್ಪ, ನಾವು ಇಡೀ ಜಗತ್ತಿಗೆ ಹಾಕೋದಿಲ್ಲ. ನಾವು ನನ್ನ ಸಲುವಾಗಿ ಮಾಡ್ಕೊಲಿಕ್ಕೆ. ಒಂದು ಸುತ್ತು ಸುತ್ತಿದ್ರೆ 1 ಮೀಟರ್ ನೂಲಾಯ್ತು. ಸೊ ನಾವು ಎಣಿಸ್ಕೋತ ಹೋಗ್ಬಿಡೋದು ಎಷ್ಟಾಯಿತು ಅಂತೇಳಿ.
ದಪ್ಪ ಸುಮ್ಮನೆ ಜಾಸ್ತಿ ಫೋರ್ಸಲ್ಲಿ ಹಿಡಿಯಂಗಿಲ್ಲ.
ಯಾವ ಬರ್ತೇನೆ ಅಂತ ಮೊದಲೇ, ಯಾವ ಬರ್ತೇನೆ ಅಂತ ಮೊದಲೇ. ನಾಳೆ ಬಂದು ಮತ್ತೆ ನಾವು ಇದು ಮಾಡಿದ್ರೆ ಬೇಡ.
ಅಂದರೆ ಈ ಸಣ್ಣ ಸಣ್ಣ ಕೆಲಸಗಳು ಖುಷಿ ಅದಲ್ಲ. ಸಣ್ಣ ಹುಡುಗರು ಆಟ ಇದು ತಿರುಗಿಸೋದು. ಆಡ್ತಾವದಲ್ಲ. ನಾನೀಗ ಅದನ್ನೇ ಮಾಡ್ಲಿಕ್ಕತ್ತಿರೋದಪ್ಪ. ಒಂದು ಸಣ್ಣ ಮಗು ಆಗಿ ತಿರುಗಿಸ್ಕೋತ ಕೂತಿದ್ದೀನಿ, ಅದು ಸುತ್ಕೊಳ್ತಾ ಐತೆ.
ಅಲ್ಲ, ಈಗ ಇದು ಇಲ್ಲಿಗೆ ಬರಬೇಕು.
ಇದನ್ನು ತೆಗೆದು ಬಿಡು.
ಮಾಲಿ ಹಾಕ್ತಿದ್ರಲ್ಲ ಹಿಂಗ.
ಹಾಂ, ಇದು ಖಾದಿ ಮಾಲಿ, ಇದೇ ಖಾದಿ ಮಾಲಿ, ಬೇರೆ ಏನಿಲ್ಲ.
ಓ, ಹ್ಮ್.
ನೀವು ಬಂದಂಥ ಅತಿಥಿಗಳಿಗೆ ಇದನ್ನ ಹಾಕ್ರಿ.
ಹ್ಮ್ ಹ್ಮ್ ನಾನು ನೋಡಿ
ಆಮೇಲೆ ಇದನ್ನ ಕೇಸರಿ ಬಿಳಿ ಹೆಸರು ಇರ್ತದಲ್ಲ,
ಸ್ವಲ್ಪ ಕೇಸರಿ ಹಿಂಗ ಬಿಳಿ ಈ ಕಡೆ ಹೆಸರು ಹಾಕಿ ಅದನ್ನ ಮಾಡಿ ಹಿಂಗ ಹಾಕಿ ಬಿಡ್ತಾರ ಮಾಲಿ.
ಹೌದು, ಇದು ಹಿಂಗೆ ಮುರುಗಿ ಹಾಕೋದು. ಅಂದರೆ ನಾನು ಭಾಳ ಕಡಿಮೆ ತೊಗೊಂಡಿದ್ದೀನಿ, ಇಲ್ಲಿ ಇನ್ನೂ ಹೆಚ್ಚು ತೊಗೋಬೇಕು, ಇದನ್ನು ಇನ್ನೂ ಹೆಚ್ಚು ತೊಗೋಬೇಕು. ನಾನು ಸುಮ್ಮನೆ ತೋರಿಸೋ ಸಲಾಗೆ. ಹಾಂ,
ಇಲ್ಲಿ ಯಾವ ಟಚ್ ಮಾಡಬಾರ್ದು. Ring finger.
ಇದು ಲಡಿ. ಹಿಂಗೆ ಲಡಿಗಳನ್ನು ಮಾಡಿ ನಾವು ಖಾದಿ ಕೇಂದ್ರಕ್ಕೆ ಕೊಡೋದು. ಇದು ಭಾಳ ಸಣ್ಣದಾಗ್ಯದ ಇದು.
ಅದು ನೀವು ಒಂದು ಸುತ್ತಿಗೆ 1 ಮೀಟ್ರ್ ಅಂದ್ರಲ್ಲ ಅಣ್ಣ, ಅದೀಗ ಎಷ್ಟು ಸುತ್ತು ಎಷ್ಟು ಮೀಟ್ರ್ ಆಗಿರುತ್ತೆ?
ನನಗೆ ಅಂದಾಜಿಲ್ಲ. ಹಾಂ, ನಾನು ಪೂರ್ತಿ ನಾನೇ ಮಾಡಿರಲಿಲ್ಲಲ್ಲ, ಮೊದಲೇ ಎಷ್ಟೋ ಮಾಡಿದ್ದಿತ್ತದು.
ಹಾಂ.
ಆದರೆ ಕೆಲವರು 300 ಮೀಟರ್ದು ಮಾಡಿಕೊಡ್ತಾರೆ ಲಡಿ, ಕೆಲವೊಬ್ರು 500 ಮೀಟರ್ದು ಮಾಡಿಕೊಡ್ತಾರೆ.
ಹ್ಞೂ
ಅದು ಹೆಂಗಂತಂದರೆ, ನಮ್ಮ ನೂಲು ಎಷ್ಟು ಸಣ್ಣದಾಗ್ತಾ ಹೋಗ್ತದೋ ಅಷ್ಟು ಒಂದು ಲಡಿಯೊಳಗೆ ಮೀಟರ್ ಹೆಚ್ಚಾಗ್ತದೆ.
ಹ್ಮ್ ಹ್ಮ್.
ಅಂದ್ರೆ ಇದೇ ದಪ್ಪಿದ್ರೆ, ನೂಲೇ ದಪ್ಪಿದ್ರೆ 200 ಮೀಟರ್ಗೆ ಅದಿಷ್ಟು ದಪ್ಪ ಆಗಿಬಿಡ್ತದೆ ಲಡಿ.
ಹ್ಞೂ ಹ್ಞೂ.
ನಾವು ಮಾಡ್ತಾ ಹೋದಂಗೆ ಮಾಡ್ತಾ ಹೋದಂಗೆ ತಳ್ಳಗಾಗ್ತಾ ಹೋಗ್ತದೆ, ಅದು ತಳ್ಳಗಾಗ್ತಾ ಹೋಗ್ತದೆ. ಭಾರತದ ಇತಿಹಾಸದೊಳಗೆ ಒಂದು
ಬಂದಿತ್ತು ನಂಗೆ.
ಕಾಲಕ್ಕೆ ಮಸ್ಲಿನ್ ಬಟ್ಟೆ ಅಂತ ಏನು ನಾವು ಕೇಳಿದ್ದೀವಿ. ಅದು ಮಸ್ಲಿನ್ ಬಟ್ಟೆ ಮಹಿಳೆಯರು, ಹಳ್ಳಿಯ ಮಹಿಳೆಯರು, ಶಾಲೆ ಕಲಿಯದ ಮಹಿಳೆಯರು ಎಷ್ಟು ಸಣ್ಣ ನೂಲು ತೆಗಿತಿದ್ರು ಅಂದರೆ, ಇವತ್ತಿಗೂ ತೆಗಿತಾರಂದ್ರೆ ಆ ನೂಲಿನಿಂದ ಮಾಡಿದ ಸೀರೆಯನ್ನು ಪೂರ್ತಿ ಮಡಿಚಿ ಒಂದು ಕಡ್ಡಿ ಪೆಟ್ಟಿಗೆ ಒಳಗೆ ಇಟ್ಕೊಂಡ್ಬಿಡ್ಬೋದು.
ಎರಡು ರೌಂಡ್ ಹೊಡಿತೀನ,
ನೀವು ಯೂಟ್ಯೂಬ್ ಯೂನಿವರ್ಸಿಟಿಗೆ ಹೋಗಿ ನೋಡ್ರಿ, ತೋರಿಸ್ತಾರೆ ಅದನ್ನು.
ಹೊಡೆದೆ ರೈಟ್
ಒಂದು ಒಂದು ಒಂದದ ಕಡ್ಡಿ ಪೆಟ್ಟಿಗೆ ಸಣ್ಣದಿಲ್ಲ, ದೊಡ್ಡ ಕಡ್ಡಿ ಪೆಟ್ಟಿಗೆ, ಇಷ್ಟು ಇಷ್ಟು ದೊಡ್ಡ ಕಡ್ಡಿ ಪೆಟ್ಟಿಗೆ ಅದು.
ಅದನ್ನೇ ಉಲ್ಟಾ
ಒಂದು ಇಡೀ ಸೀರೆ ಅದರೊಳಗೆ ಮಡಿಚಿಟ್ಟಿದ್ದು.
ನಾನು ನೋಡಿದ್ದೀನಿ ಅಣ್ಣವ್ರೆ, ಕಡ್ಡಿ ಪೆಟ್ಟಿಗೆಯಲ್ಲಿ.
ಹ್ಞೂ ಹ್ಞೂ ಹಾಂ
ಅಂದ್ರೆ ಎಷ್ಟು ತೆಳಗಾಗತ್ತೆ ಅಷ್ಟು.
ಹಾಂ, ಎಷ್ಟು ತಳ್ಳಗ ಆಗಬಹುದು. ಇವತ್ತಿಗೂ ಕೂಡ ಯಾವುದೇ ಯಂತ್ರಕ್ಕೆ ಅದರ ಅರ್ಧದಷ್ಟು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ನೈಸ್.
ಓ.
ಆದರೆ ಮನುಷ್ಯರಿಗೆ ಅದೊಂದು ಇದನ್ನು ಬಂದುಬಿಡ್ತದೆ ಕೌಶಲ್ಯ.
ಹ್ಮ್ ಹ್ಮ್ ಹ್ಮ್.
ಈಗ ಅದು ಬಂಗಾಲದೊಳಗೆ ಮತ್ತು ಮುಖ್ಯವಾಗಿ ಬಾಂಗ್ಲಾದೇಶದೊಳಗೆ,
ಈ ಫೋರ್ಸಲ್ಲಿ ಹೊಡೆದಾಗ ಕಿತ್ಕೊಂಡೋಗಲ್ಲ ಅದು?
ಹ್ಮ್
ಢಾಕಾ ಮತ್ತು ಬಾಂಗ್ಲಾದೇಶದೊಳಗೆ ಏನು ಆ ಒಂದು ವಿದ್ಯೆ ಇತ್ತು, ಆ ಪರಂಪರೆ ಇತ್ತು, ಅದು ಆಲ್ಮೋಸ್ಟ್ ಕಳೆದು ಹೋಗಿಬಿಟ್ಟಿತ್ತು.
ಹ್ಮ್
ಈಗ ಮತ್ತೆ ಅದ್ರ ಬೆನ್ನು ಹತ್ತಿ ಅದಕ್ಕೆ ಬೇಕಾದಂಥ ಒಂದು ವಿಶೇಷ ಹತ್ತಿ ಇರ್ತದಂತ.
ನಮ್ಮೊಳಗ ಬೆಲ್ಲ ಹೂವಿಂದ ಇದನ್ನ ಇದು ಮಾಡಿರ್ತಾರೆ.
ಹ್ಮ್
ಆ ಹತ್ತಿ ಅದೇ ಪ್ರದೇಶದೊಳಗೆ ಅಷ್ಟೇ ಬೆಳೀತದಂತ. ಅದನ್ನು ಹುಡುಕಿ ರೈತರಿಗೆ ಅದರ ಬೀಜ ಕೊಟ್ಟು ಅದನ್ನು ಬೆಳೆಸಿ ಆ ಹತ್ತಿ ತಂದು ನೂಲು ತೆಗೆಯೋರಿಗೆ ಕೊಟ್ಟು ಈಗ ಅದೇ ಒಂದು ದೊಡ್ಡದೊಂದು ಪ್ರಯತ್ನ ಶುರುವಾಗಿದ್ದದ.
ಹ್ಮ್
ಮತ್ತೆ ಮಸ್ಲಿನ್ ಪುನರುಜ್ಜೀವನ ಅಂತ ಹೇಳಿಬಿಟ್ಟು ಸಾಧ್ಯ ಅದ, ಸಾಧ್ಯ ಅದ.
ಹ್ಮ್ ಹ್ಮ್
ನಮ್ಮ ಗುರಿ ಏನಂದರೆ, ನಾವು ಹೀಗೆ ಸಮಾನ ಮನಸ್ಕರು ಸಿಕ್ಕರೆ ನಾವು ಹೆಚ್ಚು ಹೆಚ್ಚು ಜನರಿಗೆ ಚರಕ ಹುಚ್ಚು ಹಾಕಿ, ಈಗ ವೈಷ್ಣವಿ ಒಳಗೊಂದು ಸ್ವಲ್ಪ ತುಂಬಿ, ನಾಗೇಶಣ್ಣನ ತಲೆಯಾಗ ಒಂದಿಷ್ಟು ತುಂಬಿ, ನಮ್ಮ ಹುಚ್ಚು ಹೆಚ್ಚು ಮಾಡಿಕೊಂಡು, ಆಮೇಲೆ ಒಂದು 100 ಜನ ಆದರೆ, 200 ಜನ ಆದರೆ, ಹಂಗೆ ಒಂದು ಸಲಕ್ಕೆ 100 ಜನ
ಹ್ಮ್
ಅಲ್ಲಿ ತಪ್ಪಾಯ್ತು ಸ್ವಲ್ಪ.
ಧಾರವಾಡದ ಮುಖ್ಯ ಕಡಪ ಮೈದಾನದೊಳಗೆ ಒಂದು 100 ಜನ ನೂಲು ತೆಗೆಯೋದಪ್ಪ.
ಹ್ಮ್ ಹ್ಮ್ ಹ್ಮ್
ಹಾಂ, ಬೇರೆ ಏನು ಮಾತೇ ಬೇಕಾಗಿಲ್ಲ, ಅದೇ ಎಲ್ಲ ಹೇಳಿಬಿಡ್ತದೆ, ಅದೇ ಹೇಳಿಬಿಡ್ತದೆ ಅದು
ನಮ್ ಕೆಲ್ಸ ಮಾಡ್ಕೊಂಡ್ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ಬರೋವ್ರಿಗೆ, ಹೋಗೋವ್ರಿಗೆ, ನೋಡೋರಿಗೆ. ಇದು ಒಂದು ರೀತಿಯಿಂದ ಮಾಡೋದಂತ. ಆದ್ರೆ ನಾವು ಇನ್ನೊಂದು ಏನು ಪ್ರಯತ್ನ ಶುರು ಮಾಡಿದೀವಿ ಅಂದ್ರೆ, ಯಾವುದೇ ಧಾರವಾಡದ ಸಾಹಿತ್ಯದ ಕಾರ್ಯಕ್ರಮ ಅಂತಿರ್ತಾವಲ್ಲ, ಅಲ್ಲಿ ಕಾರ್ಯಕ್ರಮಕ್ಕೆ ಯಾರು ನಾವು ಸುಮ್ಮನೆ ಕಟ್ಟಿ ಹೊರಗಡೆ ನೂಲು ತಕ್ಕೋದು ಕೂತ್ಬಿಟ್ವಿ.
ಹ್ಮ್
2-3 ಸಲ ಈಗಾಗಲೇ ಮಾಡಿಬಿಟ್ಟಿವಿ.
ಅವ್ರಿಗೇನು ಹೇಳೋಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ನಮ್ಮ ಪಾಡಿಗೆ ನಾವು ಮಾಡ್ಕೊಂಡ್ ಕೂತ್ರ
ಏನಿಲ್ಲ, ನಮ್ಮ ಪಾಡಿಗೆ ನಾವು ಮಾಡ್ಕೋತ ಕೂಡುದು. ಹುಚ್ಚು ಹಿಡ್ದಂಗೆ ಬರ್ತಾರೆ ಜನ.
ಹ್ಮ್
ಪಾಡಿಗೆ ಕೂತ್ ಬಿಡ್ತಾರ. ನಾ ಇಲ್ಲ ಅನ್ನಂಗಿಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಏನೋ ಒಂದ್ ಮಾಡ್ಕೊಂಡ್ ಕುಂತ್ರ ಬಂದು ನೋಡ್ಕೊಂಡ್ ನಿಲ್ತಾರ.
ಹಾಂ ಹಾಂ ಮೊನ್ನೆ ಲಾಲ್ ಅವರ ಮನೆ ಇದಕ್ಕೆ ಹೋಗಿದ್ವಿ ಗೃಹ ಪ್ರವೇಶಕ್ಕೆ ನಾವೆಲ್ಲರೂ. ಏನಿಲ್ಲ, ಅದೆಲ್ಲ 100 ಜನ ಬರುವುದು ಹೋಗುದು ನಡೆದಿತ್ತು. ನಾವು ಒಂದು ಕಡೆ ಶುರು ಮಾಡ್ಕೊಂಡ್ಬಿಟ್ವಿ. ಎಲ್ಲ ಮಕ್ಕಳನ್ನ ಹಿಡ್ಕೊಂಡು ದೊಡ್ಡವ್ರನ್ನ ಹಿಡ್ಕೊಂಡು ಇದೇನ್ರಿ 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 ಅಂದರೆ ನಮ್ಮದೇ ಆದಂಥದ್ದು, ನಮ್ಮ ಇಡೀ ಚರಿತ್ರೆಯನ್ನು ರೂಪಿಸಿದಂಥ ಒಂದು ಸಾಧನ ಇದು.
ಹ್ಮ್ ಹ್ಮ್
ಭಾರತದ ಚರಿತ್ರೆಯನ್ನು ರೂಪಿಸಿದಂಥ ಸಾಧನ ಇದು.
ಹ್ಮ್
ನಾವು ಕಳ್ಕೊಂಡ್ಬಿಟ್ಟಿದ್ವಿ ಅದನ್ನು. ಈಗ ಮತ್ತೆ ನಮ್ಮ ಕೈಯೊಳಗೆ ಬಂದಿದ್ದದ.
ಹ್ಮ್
ಇನ್ನು ಇದನ್ನು ಹಿಡ್ಕೋಬೇಕು, ಇದನ್ನು ಗಟ್ಟಿ ಮಾಡ್ತಾ ಹೋಗ್ಬೇಕು ನಾವು.
ಇದು ಒಂದು ಮಿಷನ್ ಎಷ್ಟಾಗುತ್ತೆ ಅಣ್ಣ?
ಇದು ವರ್ಧಾದೊಳಗೆ ಮತ್ತು ಅಹಮದಾಬಾದ್ದೊಳಗೂ ಸಿಗ್ತವೆ. ಅಂದ್ರೆ ಸರ್ಕಾರದ ಸಬ್ಸಿಡಿಯಿಂದ ತಯಾರಾಗುವಂಥ ಚರಕ ಸಿಗ್ತಾವೆ. ಅದು ಸುಮಾರು 2,000ರಿಂದ 2,500 ರೂಪಾಯಿ ಇರ್ತದೆ. ಇದು ನಮ್ಮ ಸ್ನೇಹಿತರೊಬ್ಬರು ಮೈಸೂರೊಳಗೆ ಸಚ್ಚು ಅಂತಿದ್ದಾರೆ. ಅವರು ಅಲ್ಲಿ ಬಡಿಗ್ಯಾರನ್ನ ಹಿಡ್ಕೊಂಡು, ಅಲ್ಲಿ ಲೇತ್ ಮಷಿನ್ದವ್ರನ್ನ ಹಿಡ್ಕೊಂಡು ಇದನ್ನು ತಯಾರು ಮಾಡ್ತಾ ಇದ್ದಾರೆ. ಇದು 5,000 ರೂಪಾಯಿ. ಅಂದರೆ ಇದ್ರ ಕ್ವಾಲಿಟಿನೇ ಬೇರೆ, ಇದ್ರದ್ದು ಇದನ್ನೇ ಬೇರೆ.
ಹೌದು, ಮರ ಕೂಡ ಬಹಳ ವಿಭಿನ್ನವಾಗಿದೆ,
ಭಾಳ ಚಲೋ ಕಟ್ಟಿಗೆ ಇದು, ಫಿನಿಶ್ ಭಾಳ ಚಲೋ ಇರ್ತದೆ.
ಹ್ಮ್ ಹ್ಮ್
ಆದರೆ ಅದು ತೊಗೋಬೇಕಂದ್ರೆ ಅದನ್ನು ತೊಗೋಬೋದು, ನಾವು ಇದನ್ನು ತೊಗೋತೀವಿ ಅಂದರೆ ಇದನ್ನು ತೊಗೋಬೋದು.
ಈಗ ಬೆಂಗಳೂರಿನಲ್ಲಿ ನೀವು ಹೇಳ್ದಂಗೆ ಯಾರಾದರೂ ಒಬ್ರು ಹುಚ್ಚಿಡಿಸ್ಕೊಂಡ್ರೆ
ಓ, ಬೇಕಾದಷ್ಟು ಜನ ಇದ್ದಾರೆ ಹುಡಿಸ್ಕೊಂಡವ್ರು ಆಗಲೇ.
ಹ್ಮ್.
ಒಬ್ಬರು ಅಭಿಲಾಷ್ ಅಂತ ಇದ್ದಾರೆ, ಅಭಿಲಾಷ್ ಅಂತ ಒಬ್ರು ಇದ್ದಾರೆ. ನೀವು ಅವ್ರನ್ನ ಸಂಪರ್ಕ ಮಾಡಿರಿ, ಅವ್ರು ನಿಮಗೆ ಕಲಿಸ್ಕೊಡ್ತಾರೆ. ನಮಗೆ ಕಲಿಸ್ಲಿಕ್ಕೆ ಅವರು ಬಂದಿದ್ದರು.
ಓ.
ಸೊ ಅಲ್ಲಿ ಅವ್ರು ನೀವು ಹೇಳ್ದಂಗೆ ಈ ತರ ಉಂಡೆ ಎಲ್ಲ ಮಾಡಿದ್ಮೇಲೆ ವ್ಯಾಪಾರ ಬೆಂಗಳೂರಲ್ಲಿ ಎಲ್ಲ ಆಗುತ್ತೆ?
ಅಲ್ಲ, ನೀವು ನೇಕಾರರಿಗೆ ಕೊಟ್ಟರೆ ಅದು ವ್ಯವಸ್ಥೆ ಅವ್ರು ಮಾಡ್ತಾರೆ. ಮಾಡ್ತಾರೆ ಮಾಡ್ತಾರೆ.
ಸಣ್ಣ ಸಣ್ಣ ಪ್ರಮಾಣ ಆದ್ರೂ.
ಹಾಂ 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 ಇದು ಮತ್ತೆ ರೆಡಿ.
ಬಟ್ಟೆ ಎಲ್ಲಿ ಮಾಡ್ಸಾತಿರಣ್ಣ?
ನೀವು ನೂಲು ತೆಗೆದ ಮೇಲೆ ಈ ಥರ ಲಡಿ ಮಾಡಿ ಇದನ್ನು ಖಾದಿ ಕೇಂದ್ರಕ್ಕೆ ಕೊಡೋದು. ನಮಗೆ ದೊಡ್ಡ ಅನುಕೂಲ ಏನೈತೆ ಅಂದ್ರೆ ಧಾರವಾಡದೊಳಗೆ, ಹೆಬ್ಬಳ್ಳಿ ಒಳಗದ, ಗರಗದೊಳಗದ ಖಾದಿ ಕೇಂದ್ರಗಳು. ಅವ್ರಿಗೆ ಕೊಟ್ಟು ಬಿಟ್ಟರೆ ಅವರು ನೇಯ್ದು ಬಟ್ಟೆ ಮಾಡಿ ಕೊಡ್ತಾರೆ ನಮ್ಗೆ.
ಹೌದಣ್ಣ, ಅಲ್ಲಿ ಪಾಪ ಎಷ್ಟೋ ಜನಕ್ಕೆ ಇದನ್ನ ಬರ್ಲಾರ ಸಂಬಂಧ ಕೆಲಸನೇ.
ಹಾಂ, ನೋಡಿ. ಮತ್ತು ಇದೇನು ಕೆಲಸ ಇದೆಯೋ, ನೂಲೋದು, ಚರಕ ಕೆಲಸ, ಖಾದಿ ಕೆಲಸ ಅನ್ನೋದು ಇದು ಅನುಕೂಲ ಸಮಯ ಕೆಲಸ ಅಂತ ಮಹಿಳೆಯರಿಗೆ ಹೇಳಿ ಮಾಡಿಸಿದಂಥ ಕೆಲಸ ಇದು ಇವತ್ತಿನ ಸಮಾಜದೊಳಗೆ.
ಫ್ರೀ ಟೈಮ್ ಒಳಗೆ ಯಾವಾಗ
ಹಾಂ, ಗ್ರಾಮೀಣ ಮಹಿಳೆ ಬೆಳಿಗ್ಗೆ ಮನೆ ಕೆಲಸ ಎಲ್ಲ ಬಡ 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 ಒಂದು 2 ತಾಸೊಳಗೆ ಮುಗಿಸ್ಕೊಂಡು ಖಾದಿ ಕೇಂದ್ರಕ್ಕೆ ಬರ್ತಾಳೆ. ಒಂದು 3 ತಾಸು ಕೆಲಸ ಮಾಡಿಬಿಡ್ತಾಳೆ. ಮತ್ತು ಹಾಕಿ ಮನೆಯೊಳಗೆ ಕೆಲಸದನ್ನು ಮತ್ತೆ ಹೋಗ್ತಾಳೆ. ಹಳ್ಳಿ ಇಷ್ಟೇ ಇರ್ತದೆ. ಹೋಗಿ 10 ನಿಮಿಷದೊಳಗೆ ಹೋಗಿ ಮತ್ತೆ ಬೇರೆ ಕೆಲಸ ಮುಗಿಸ್ಕೊತಾಳೆ, ಮತ್ತೆ 4 ಗಂಟೆಗೆ ಬರ್ತಾಳೆ. ಇಲ್ಲಪ್ಪ ನಾಳೆ ನಾಡ್ದ ಹಬ್ಬದ ಅಂತಂದ್ರೆ 2 ದಿವ್ಸ ಮೊದಲು ಹೆಚ್ಚು ತೆಗೆದು ಬಿಡ್ತಾಳೆ. ಅಂದ್ರೆ ಆ ಎಲ್ಲ ಅನುಕೂಲಗಳಿರುವಂಥ ಕೆಲಸ ಇದು ಖಾದಿ ಅಂದರೆ.